ಹೊಡೆದಿದ್ದೆಲ್ಲ ಯಾಕೆ?
ಬಲಗೈಗೆ ಗುಂಡು ಹಾಕಿದ್ರೆ ಎಡಗೈ ಕಷ್ಟ ಎಂಥದ್ದು ಹೇಗೆ ಅಂತ ಅಂತ ಮಕ್ಕಳಿಗೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರನೇ ಅವರ ಕೈಗೆ ಗುಂಡನ್ನು ಹಾಕಿದ್ದ. ಇಂಥ ಪಾಪಿಗಳಿಗೆ ಸುಮ್ಮನೆ ಬಿಡಬಾರ್ದು, ಹಾಗಂತ ಒಂದೇ ಸರ್ತಿನೂ ಸಾಯಿಸಬಾರ್ದು. ನರಕ ತೋರಿಸಿ ತೋರಿಸಿ ಗುಂಡು ಹೊಡೆದು ಕೆಟ್ಟ ತೋಡ್ಬೇಕು ಈ ನನ್ನ ಮಕ್ಕಳನ್ನ. ಅಂದಾಗ್ಲೇ ಅವರಿಗೆ ಈ ಕರ್ನಾಟಕ ಪೊಲೀಸ್ ಅಂದ್ರೆ ಹೇಗೆ ಏನು ಅಂತ ಅರ್ಥ ಆಗೋದು.
ಸಮಾಜಕ್ಕೆ ಕಂಟಕರಾಗಿದ್ದ ಭೂಗತ ಭಟ್ಟರ ಶವಯಾತ್ರೆಯಾಗಲೇಬೇಕು. ಮಿಸ್ ದೇವಯಾನಿ, ಆವತ್ತು ನಿಮ್ಮ ಹೆತ್ತವರ ಡಬಲ್ ಮರ್ಡರ್ ಕೇಸ್ನಲ್ಲಿ ಕಲ್ಲು ನೇಣಿಗೆ ನೇತಾಡುವಂತೆ ಮಾಡುತ್ತಿದ್ದೆ. ಬಟ್ ಗೃಹ ಮಂತ್ರಿಗಳ ಮಾತಿಗೆ ಅಸಹಾಯಕನಾಗಿ ನಾನೇ ಸಣ್ಣವನಾಗ್ಬಿಟ್ಟೆ. I am sorry Devayani, I am sorry.
Sir sorry ಇಲ್ಲ ಯಾಕೆ ಸರ್? ನಿಮ್ಮ ಗುಣ ನಡತೆ ಏನು ಎಂಥದ್ದು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಸರ್. ನ್ಯಾಯದ ಸೀರೆ ಎಳೆಯುವ ಇಂಥ ಭ್ರಷ್ಟ ರಾಜಕಾರಣಿಗಳನ್ನ ನಮ್ಮಂಥ ಪೊಲೀಸ್ ಅಧಿಕಾರಿಗಳು ಮಟ್ಟ ಹಾಕಬೇಕು, ಅಂತವ್ರನ್ನ ಹಾಗೆ ಬಿಡಬಾರ್ದು ಸರ್.
ನಿಜ ಸರ್, ತಾಯಿ ಗಂಡ ರಾಜಕೀಯ ಬಂಡ ಧುರೀಣರಿಂದ ಕೆಲವೊಂದು ಸಮಯದಲ್ಲಿ ಕಾಕಿಗೆ ಬೆಲೆನೇ ಇಲ್ಲದಂತಾಗಿದೆ. ಮಾತು ಕೇಳಿದ್ರೆ ಬದುಕೋಕೆ ಬಿಡ್ತಾರೆ, ಇಲ್ಲ ಅಂದ್ರೆ ಎತ್ತಾಳಿ ಮಾಡ್ತಾರೆ. ಅದು ಆಗದಿದ್ರೆ ರೌಡಿಗಳಿಂದ ನಿಗೂಢವಾಗಿ ಸಮಾಧಿ ಮಾಡ್ತಾರೆ.
ನಿಜವಿದೆ ನಿಮ್ಮ ಮಾತು. ಇನ್ನು ಮುಂದೆ ನಾವು ಮೂವರು ಸೇರಿ ರಾಜಕಾರಣಿಗಳು ಊದುವ ನುಡಿಗಳಿಗೆ ಕಿವಿಗೊಡದೆ ಸಭ್ಯ ಸಮಾಜವನ್ನೇ ಸರ್ವನಾಶ ಮಾಡುವ ಸರ್ಪರಾಜನಂತ ಸರ್ವಾಧಿಕಾರಿ ಹಾಗೂ ಅವನು ಬಿಸಾಡುವ ಎಂಜಲನ್ನ ತಿನ್ನುವ ಕುನ್ನಿಗಳನ್ನ ಸಂಪೂರ್ಣ ಸದೆಬಡಿದು ಸಮರ್ಪಕವಾದ ನ್ಯಾಯ ಒದಗಿಸಿಕೊಡೋಣ ಸಮುದಾಯದ ಜನತೆಗೆ.
ಸರ್, ಈಗಾಗಲೇ ಸರೀಸೃಪ ಸಹಚರ ಅಂಗದನಿಗೆ ನಮ್ಮ ದೇವಯಾನಿಯವರು ಬಲಗೈಗೆ ಸಿಡಿಗುಂಡಿನಿಂದ ಅರೆಗಾಯ ಮಾಡಿ ಎಚ್ಚರಿಸಿದ್ದಾರೆ.
ಗುಡ್, ಒಳ್ಳೆ ಕೆಲಸ ಮಾಡಿದ್ರಿ. ಅಡ್ಡ ದುಡ್ಡು ತಿಂದು ಮೈ ಕೊಬ್ಬೆರೆಸಿ ಹಂದಿಯಂತೆ ಕಂಡವರ ಹೊಲದಲ್ಲಿ ತಿಂದುಣ್ಣುವ ತೀರ್ಪೆ ನನ್ನ ಮಕ್ಕಳಿಗೆ ಬದುಕಲು ಬಿಡಬಾರ್ದು. ಪಾಪ ಬಡ ರೈತ ರಾಘವಾಂಕನ ಮಡದಿಯನ್ನೇ ಶೀಲಗೆಡಿಸಿ ಅವರ ಸಾವಿಗೆ ಕಾರಣರಾದವರನ್ನು ಸುಮ್ಮನೆ ಬಿಟ್ಟರೆ ನಮ್ಮ ಕಾಕಿ ಇಲಾಖೆಗೆ ಅವಮಾನ. ಇನ್ನು ಮುಂದೆ ನೀವೇನು ಯೋಚಿಸಬೇಕಾಗಿಲ್ಲ. ನಿಮ್ಮ ಜೊತೆ ಕೈ ಜೋಡಿಸಿ ಹೆಡೆ ಎತ್ತಿ ಕಚ್ಚುವಂತ ಘಟಸರ್ಪಗಳ ತಲೆ ಜಜ್ಜಿ ನಿಗೂಢವಾಗಿ ಜಲಮುಕ್ತ ಮಾಡೋಣ.
Thank you sir, thank you very much. ನೀವು ರಹಸ್ಯವಾಗಿ ನಮ್ಗೆ ಇಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನಿಜವಾಗಿಯೂ ಇಷ್ಟು ಸಾಕು ಕೊಟ್ರೆ ಸಾಕು. ಅಂಥ ಪಾಪಿಗಳನ್ನ ಹೇಗೆ ನಿರ್ನಾಮ ಮಾಡ್ತೀನಿ ಅಂತ ನೋಡ್ತಾ ಇರಿ. ನಾವೇ ಮುಂದೆ ಬಂದು ಪ್ರಾಣದ ಹಂಗನ ತೊರೆದು ಹಾಕಿ ಅಂತ ಅವ್ರನ್ನ ಸೆದೆ ಬರ್ದಾಗ್ಲೇ ನಮ್ಮ ಜನ್ಮ ಸಾರ್ಥಕವಾಗುತ್ತೆ. ಇಲ್ಲದೆ ಹೋದ್ರೆ ಈ ನಮ್ಮ ಸಮಾಜ ದುಷ್ಟರ ಸಾಮ್ರಾಜ್ಯವಾಗಿ ಬೆಳೆಯುತ್ತೆ ಸರ್.
ನಿಜ ನಿಜ ದೇವಯಾನಿ.
ಸರ್, ಬಂಡ ಪುಂಡ ರಾಜಕಾರಣಿಗಳಿಂದ ದಿನೇ ದಿನೇ ಗಂಡು ಮೆಟ್ಟಿದ ನಾಡಿನಲ್ಲಿ ಅವರ ಹಾವಳಿ ಹೆಚ್ಚಾಗ್ತಾ ಇದೆ. ಈಗ ಮುಂದುವರೆದರೆ ಅಲ್ ಖೈದಾಗಳ ತವರೂರಾಗುತ್ತೆ. ಮತ್ತೆ ಬೇರೆಡೆದು ಬೆಳೆಯೋದಕ್ಕಿಂತ ಪೂರ್ವವೇ ಆ ಹುಟ್ಟನ್ನೇ ಕಿತ್ತಾಕಿ ಜೂಟು ಭಸ್ಮ ಮಾಡೋದು. ಬನ್ನಿ ಹೋಗೋಣ.